ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಮಗಳು birthday vlog. ನಾನು ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡು ರೆಡಿಯಾಗಿದ್ದೀನಿ. ನನ್ನ ಮಗಳೂ ರಾತ್ರಿನೇ ಮೆಹಂದಿ ಎಲ್ಲ ಹಾಕಿಸ್ಕೊಂಡು ಮಲ್ಕೊಂಡಿದ್ರು. ನೋಡ್ರಿ, ಬೆಳಗ್ಗೆ ಎದ್ದಾಗೆಲ್ಲ ಚೆನ್ನಾಗಿ ಅಂಟಿತ್ತು ಮೆಹಂದಿ. ಇವತ್ತು ಗುರುವಾರ, Rayara ವಾರ, ಹಾಗೆ ಪೂಜೆನೂ ಮಾಡಬೇಕು. ನನ್ನ ಮಗಳು ಬರ್ತಡೇನೂ ಐತಿನ್ನ. ಗುರುವಾರ ಆಗಿರೋದ್ರಿಂದ ನನ್ನ ಮಗಳಿಗೆ ತಿಂಡಿ ಏನು ಮಾಡಬೇಕು ಅಂತ ಕೇಳಿದ್ಕೆ ಪಲಾವು ಮತ್ತು ಗುಲಾಬ್ ಜಾಮೂನ್ ಮಾಡು ಅಂತ ಹೇಳಿದರು. ಪಲಾವು ಗುಲಾಬ್ ಜಾಮೂನ್ ಎಲ್ಲ ಮಾಡಿ ಅವ್ರಿಗೂ ಬಾಕ್ಸ್ಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ ಲಂಚ್ ಬಾಕ್ಸ್ಗೆ. ಎಲ್ರಿಗೂ ಸಕ್ಕರೆ ಪಾಕದಲ್ಲಿ ನೆನೆಸಿಟ್ಟಿದ್ದೀನಿ ಗುಲಾಬ್ ಜಾಮೂನ್ನ. ನನಗೆ ಈ ಥರ ಸಕ್ಕರೆ ಪಾಕದಲ್ಲಿ ನೆನೆಸೋ ಗುಲಾಬ್ ಜಾಮೂನ್ ಇಷ್ಟ ಆಗಲ್ಲ. ಅದಕ್ಕೇ ನನಗೆ ಆವಾಗಲೇ ಎಣ್ಣೆಲಿ ಕರ್ದಿದ್ನಲ್ಲ, ಅದನ್ನೇ ಒಂದೆರಡು ತೆಗ್ದಿಟ್ಟಿದ್ದೀನಿ. ಆಮೇಲೆ ಪೂಜೆ ಎಲ್ಲ ಮಾಡ್ತೀನಿ ನಾನು ಅಂತ. ಆಲ್ಮೋಸ್ಟ್ ಆಗಲೇ ಅರ್ಧ ಕೆಲಸನೂ ಮುಗ್ದಿತ್ತು. ನಾನು ತಿಂಡಿ ಎಲ್ಲ ಮಾಡೋ ಅಷ್ಟರಲ್ಲಿ ನನ್ನ ತಂಗಿನೂ ಬಾಗಿಲು ಕಸ ಎಲ್ಲ ಗುಡಿಸಿ ಸಿಂಪಲ್ಲಾಗಿ ರಂಗೋಲಿನೂ ಹಾಕಿದ್ರು. ನಾನು ಹೊಸ್ಲೆಲ್ಲ ತೊಳ್ಕೊಂಡು ಹೊಸ್ಲಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕಸ ಗುಡಿಸಿ ನೆಲ ಎಲ್ಲ ಒರೆಸಿ ದೇವ್ರ ಮನೆಗೂ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಪ್ರಸಾದಕ್ಕೆ ಅಂತ ರಾಯರಿಗೆ ಹಾಲು ಕಾಯಿಸಿಟ್ಟು ಸ್ವಲ್ಪ ಸ್ವೀಟ್ ಎಲ್ಲ ತಂದಿದ್ದಿದ್ನು ದೇವ್ರ ಮುಂದೆ ಎಲ್ಲ ಇಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಎರಡು ಬಾಕ್ಸ್ ಚಾಕ್ಲೇಟು ಸ್ವೀಟು ಎಲ್ಲ ತರಿಸಿದ್ರು. ಅದನ್ನೆಲ್ಲ ಸ್ಕೂಲಿಗೆ ತಗೊಂಡೋಗೋಕ್ಕೆ ಅಂತ ಬ್ಯಾಗಿಗೆ ಎತ್ತಿಟ್ಟಿದ್ರು ನನ್ನ ಮಗಳು. ನನ್ನ ಮಗಳೂ ಸ್ನಾನ ಮಾಡ್ಕೊಂಬಂದು ನನ್ನ ತಂಗಿ ಹತ್ರ ಮೇಕಪ್ ಮಾಡಿಸ್ಕೊಂತ ಇದ್ರು. ನಾನು ಅವ್ರು ಮೇಕಪ್ ಮಾಡಿಸ್ಕೊಳೋ ಅಷ್ಟೊತ್ತಿಗೆ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾ ಇದ್ದೀನಿ. ಟೈಮ್ ಆಗಲೇ ಎಂಟು ಮುಕ್ಕಾಲಾಗಿತ್ತು. ಸ್ಕೂಲ್ಗೆ ಹೋಗೋಕ್ಕೂ ಟೈಮ್ ಆಗ್ತಾಯಿತ್ತು. ಅವ್ರಿಗೆ ದೀಪ ಹಚ್ಚೋಕೆ ಸ್ವಲ್ಪ ಭಯ, ಬೆಂಕಿಪಟ್ಟಣ ಎಲ್ಲ ಹಚ್ಚೋಕ್ಕೆ. ಅದಕ್ಕೆ ನೀನೇ ದೀಪ ಹಚ್ಚಿ ಪೂಜೆ ಮಾಡಿಕೊಡು, ನಾನು ಮಾಡ್ತೀನಿ ಅಂದರು. ಅದಕ್ಕೆ ಮೊದಲು ನಾನೇ ದೀಪ ಹಚ್ಚಿ ಪೂಜೆ ಮಾಡಿಕೊಟ್ಟೆ. ರಾಯರಿಗೂ ತುಪ್ಪದ ಆರತಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಧೂಪ ಎಲ್ಲ ಹಚ್ಚಿ ತುಪ್ಪದ ಆರತಿ ಎಲ್ಲ ಮಾಡಿ ಪೂಜೆ ಮಾಡ್ತಾ ಇದ್ದೀನಿ. ನೋಡ್ರಿ, ಸಿಂಪಲಾಗಿ ಈ ಥರ ರೆಡಿ ಮಾಡಿದ್ದೀನಿ ಇವತ್ತು ರಾಯರನ್ನ. ಧೂಪ ಎಲ್ಲ ಹಚ್ಚಿ ತುಪ್ಪದ ದೀಪನೂ ಹಚ್ಚಿ ಎಲ್ಲ ಬೆಳಗಿ ಪೂಜೆ ಎಲ್ಲ ಮಾಡಿದೆ. ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ನನ್ನ ಮಗಳೂ ರೆಡಿಯಾಗಿ ಬಂದು ಅವರು ಪೂಜೆ ಮಾಡ್ತಾವ್ರೆ. ಇನ್ನೇನು ಸ್ಕೂಲ್ಗೆ ಹೋಗೋಕ್ಕೂ ಆಗಲೇ ಒಂಬತ್ತುವರೆಗೆ ಹೋಗ್ಬೇಕಿರೋ ಸ್ಕೂಲ್ಗೆ ಟೈಮು ಒಂಬತ್ತು ಕಾಲಾಯಿತು. ಪೂಜೆ ಎಲ್ಲ ಮಾಡಿ ತಿಂಡಿ ತಿಂದು ಅವರು ಸ್ಕೂಲ್ಗೆ ಹೋದರು. ಹುಟ್ಟು ಹಬ್ಬದ ಶುಭಾಶಯಗಳು ಮಧುರ. ದೇವ್ರು ನಿನ್ಗೆ ಆಯುಷು, ಆರೋಗ್ಯ, ಒಳ್ಳೆ ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೆ ನೀವು ನನ್ನ ಮಗಳು ಬರ್ತಡೇಗೆ ವಿಶ್ ಮಾಡಿರಿ. ಈ ಥರ ಸಿಂಪಲ್ಲಾಗಿ ಪ್ಲಾಜಾ ಡ್ರೆಸ್ ಬೇಕು ಅಂತ ಕೇಳಿದರು. ಈ ಥರ ಸಿಂಪಲ್ಲಾಗಿ ಒಂದು ಮೆರೂನ್ ಕಲರ್ ಪ್ಲಾಜಾ ಡ್ರೆಸ್ ಕೊಡಿಸಿದ್ದೆ. ಅದನ್ನೇ ಹಾಕ್ಕೊಂಡು ಈ ಥರ ಜಡೆ ಎಲ್ಲ ಹಾಕ್ಕೊಂಡು ಹೂವು ಮುಟ್ಕೊಂಡು ರೆಡಿಯಾಗಿದ್ದರು.
ಹೆಣ್ಮಕ್ಳು ಈ ಥರ ರೆಡಿ ಮಾಡಿ ನೋಡೋದೇ ಒಂದು ಖುಷಿ. ಯಾವಾಗೂ ಬರ್ತಡೇಗೆ ಲೆಹಂಗಾ ಫ್ರಾಕ್ ಬೇಕು ಅಂತ ಆ ಥರ ತಂತಿದ್ರು. ಇವಾಗ ಪ್ಲಾಜಾ ಸೆಟ್ಟಲ್ಲಿ ಚೆನ್ನಾಗಿ ಕಾಣ್ತಾಯಿದ್ರು ನನ್ನ ಮಗಳು ಸಿಂಪಲ್ಲಾಗೆ. ನಾನು ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸಿ ಒಂದು ಗ್ಲಾಸ್ ನೀರು ಕುಡಿಯೋಣ ಅಂತ ನೀರು ಕುಡಿದು ಇವಾಗ ಸ್ವಲ್ಪ ಒಗ್ಗೆ ಬಟ್ಟೆಗಳಿದ್ದ ಅವನ್ನ ಇವತ್ತು ಮಿಷಿನ್ಗೆ ಹಾಕೋಣ ಅಂತ ಕರ್ಟನ್ಗಳು ಎಲ್ಲ ಬಿಚ್ಚಿ ಸಂಪಿಗೂ ನೀರು ಬಿಟ್ಟಿದ್ರು. ಸಂಪುನು ತುಂಬೋತಾ ಇತ್ತಲ್ಲ, ಹಂಗೆ ಮಿಷಿನ್ನೇ ಆನ್ ಮಾಡೋಣ ಅಂತ ಕರ್ಟನ್ನು ಸ್ವಲ್ಪ ಟವಲ್ಸ್ಗಳು ಬಟ್ಟೆ ಎಲ್ಲ ಇದ್ದು ಅವನ್ನು ಎಲ್ಲ ತಗೊಂಡೋಗಿ ಹಾಕಿ ಲಿಕ್ವಿಡ್ ಹಾಕಿ ಮಿಷಿನ್ ಆನ್ ಮಾಡ್ತಾ ಇದ್ದೀನಿ. ನಾವು ಬಟ್ಟೆಗಳು ಜಾಸ್ತಿ ಇರಿಸ್ಕೊಳಲ್ಲ, ಅವತ್ಲಾವ್ ಅವತ್ತೇ ಒಗ್ದಾಕ್ಬಿಡ್ತೀವಿ ಬಟ್ಟೆನ. ಹೆಂಗೂ ಸಂಪು ತುಂಬೋತಿತ್ತಲ್ಲ, ಅದಕ್ಕೆ ಯಾವಾದರೂ ಬಟ್ಟೆ ಹಾಕೊಂಡು ಮಿಷಿನ್ಗೆ ಸ್ವಲ್ಪ ಅವಲ್ಲ ಅದ್ರ ಜೊತೆಗೆ ಅಂತ ಕರ್ಟನ್ಗಳೆಲ್ಲ ಬಿಚ್ಚಿ ಹಾಕಿರೋದು. ಇಲ್ಲ ನಮ್ಮ ಮನೇಲಿ ನಮ್ಮ ಅಪ್ಪ ಮತ್ತು ನಮ್ಮ ಮನೆಯವ್ರು ಗಾರೆ ಕೆಲ್ಸಕ್ಕೆ ಹೋಗೋದ್ರಿಂದ ಅವರ ಬಟ್ಟೆಗಳು ಮಿಷಿನಲ್ಲಿ ಕ್ಲೀನ್ ಆಗಲ್ಲ, ಅದಕ್ಕೆ ನಾವು ಯಾವಾಗಲೂ ಕೈಯಲ್ಲೇ ಒಗೆಯೋದು. ಯಾವಾಗಲಾದರೂ ಒಂದೊಂದು ಸರಿ ಅಷ್ಟೇ ಮಿಷಿನ್ಗೆ ಹಾಕಿ ಆನ್ ಮಾಡೋದು ಬಟ್ಟೆನ. ಇವಾಗ ಬ ಮಿಷಿನ್ ಆನ್ ಮಾಡಿ ಬಂದು ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ಕಾಫಿನೂ ಕಾಯಿಸ್ಕೊಂಡು ಟಿ ವಿ ನೋಡ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ನಾನು ಕಾಫಿ ಕುಡಿಯೋವಾಗೆ ಆಗಲೇ ಹತ್ತು ಮುಕ್ಕಾಲಾಗಿತ್ತು ಟೈಮು. ಹಾಗೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ತಿಂಡಿನೂ ತಿಂದು ಇದು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಇವತ್ತು ಸ್ವಲ್ಪ ಸ್ಕೂಲ್ ಹತ್ರ ಹೋಗ್ಬೇಕಿತ್ತು, ಇನ್ನೇನು ಎಸ್ ಎ ಒನ್ ಸ್ಟಾರ್ಟ್ ಆಗ್ತಾಯಿತ್ತಲ್ಲ, ಫೀಸ್ ಕಟ್ ಹಾಲ್ ಟಿಕೆಟ್ ಇಸ್ಕೊಬೇಕಿತ್ತು. ಅದಕ್ಕೆ ಹೋಗಿ ಫೀಸ್ ಕಟ್ ಬರೋಣ ಅಂತ ಹೋಗಿ ಫೀಸ್ ಕಟ್ ಬಂದೆ. ಫೀಸ್ ಎಲ್ಲ ಕಟ್ ಬಂದು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು. ಮತ್ತು ನನ್ನ ಮಗಳು ಸಂಜೆ ಬಂದಾಗ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವ್ರ ಸ್ಕೂಲಲ್ಲಿ ಫ್ರೆಂಡ್ಸ್ ಎಲ್ಲ ಏನೇನೋ ಗಿಫ್ಟ್ ಕೊಟ್ಟಿದ್ರಂತೆ, ಅದನ್ನೆಲ್ಲ ತಂದು ತೋರಿಸ್ತಾ ಇದ್ರು. ಬಳೆ, pen, chocolates, earrings, finger ring, letter ಏನೇನೋ ಬರ್ಕೊಟ್ಟಿದ್ರು ಅವ್ರ ಫ್ರೆಂಡ್ಗಳು ಬರ್ತಡೇ ವಿಶ್ ಮಾಡಿ, ಅದನ್ನು ತೋರಿಸ್ತಾ ಇದ್ರು. ಇದು ಇನ್ನೊಂದು ನೆನ್ನೆನೇ ಅವ್ರ ಫ್ರೆಂಡ್ ಅಡ್ವಾನ್ಸಾಗಿ ಕೊಟ್ಟಿದ್ರಂತೆ ಗಿಫ್ಟು, ಇವಾಗ ಅದನ್ನು ಓಪನ್ ಮಾಡ್ತಾಯಿದ್ರು. ಅವರು ಸರ, ಇಯರಿಂಗ್ಸು, ಬ್ಯಾಂಗಲ್ಸ್ ಎಲ್ಲ ಕೊಟ್ಟಿದ್ರು. ಇವರು ಅಷ್ಟೇ ಬರ್ತಡೇ ವಿಶಸ್ ಮಾಡಿ ಲೆಟರು ಎಲ್ಲ ಬರೆದು ಇಟ್ಟಿದ್ರು. ಅದರೊಳಗೆ ಫಸ್ಟ್ ಲೆಟರ್ ಕೊಟ್ಟಿದ್ದು ತೋರಿಸಿದ್ನಲ್ಲ, ಅದು ಪುಷ್ಪಲತಾ ಅಂತ ಅವ್ರು ಕೊಟ್ಟಿದ್ದಿತ್ತು. ಇದು ಎರಡನೇ ಲೆಟರು ಮತ್ತು ಗಿಫ್ಟ್ಸ್ ಎಲ್ಲ ಭಾಗ್ಯಲಕ್ಷ್ಮಿ ಅಂತ ಅವ್ರ ಬೆಸ್ಟ್ ಫ್ರೆಂಡ್ಸ್ಗಳು ಕೊಟ್ಟಿದ್ರು. ಅದನ್ನೆಲ್ಲ ಓಪನ್ ಮಾಡಿ ಓದಿ ತೋರಿಸ್ತಾ ಇದ್ರು. ಅವ್ರು ಕೊಟ್ಟಿರೋ ಗಿಫ್ಟ್ಗಳಿಗಿನ್ನ ಅವ್ರು ಬರ್ದವರಲ್ಲ ಲೆಟ್ರು, ಅದರಲ್ಲಿರೋ ಲೈನ್ಗಳೇ ನನಗೆ ಇಷ್ಟ ಆಯಿತು. Thank you for wishes ಬಂದು ಗಿಫ್ಟ್ ಎಲ್ಲ ಓಪನ್ ಮಾಡಾಯಿತು. ಇವಾಗ ಬೆಳಗ್ಗೆ ಒಂದು ಬಾಕ್ಸ್ ಸ್ವೀಟ್ ಇಲ್ಲೇ ಬಿಟ್ಟಿದ್ರಲ್ಲ ಮನೇಲಿ ಎಲ್ಲರಿಗೂ ಕೊಡೋಕ್ಕೆ ಅಂತ, ಬೆಳಗ್ಗೆ ಟೈಮ್ ಆಗಿತ್ತು ಅಂತ ಯಾರೂ ತಿಂದಿರಲಿಲ್ಲ. ಇವಾಗ ಎಲ್ಲ ಸ್ವೀಟ್ ತಿನ್ನೋಕ್ಕೆ ಅಂತ ಎಲ್ಲ ಕುತ್ಕೊಂಡಿದ್ರು. ನಾನು ಎಲ್ಲರಿಗೂ ಕೊಡೋಕ್ಕೆ ಅಂತ ಸ್ವೀಟ್ ಬಾಕ್ಸ್ ತಗೊಂಡೆ. ಇವಾಗ ನಾನು, ನನ್ನ ತಂಗಿ, ನಮ್ಮ ಅಕ್ಕನ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಕುತ್ಕೊಂಡು ಸ್ವೀಟ್ ಎಲ್ಲ ತಿಂದು ಸ್ವೀಟ್ ಪಾರ್ಟಿ ಎಲ್ಲ ಆಯಿತು. ಇನ್ನು ಸಂಜೆ ಆಯ್ತು ಆಗಲೇ ಎಲ್ಲರಿಗೂ ಟೀ ಕಾಫಿ ಎಲ್ಲ ಕಾಯಿಸ್ಕೊಟ್ಟು ಮತ್ತು ಇವಾಗ ರಾಯರು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ರಾಯರು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗು ಅಂದೆ ನನ್ನ ಮಗಳನ್ನ. ಅವರು ರೆಡಿಯಾಗಿ ಬಂದರು. ನೋಡ್ರಿ ಈ ಡ್ರೆಸ್ಸಲ್ಲಿ ಹೆಂಗೆ ಕಾಣ್ತಾವ್ರು ನನ್ನ ಮಗಳು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ರಾತ್ರಿ ಅಡುಗೆಗೆ ಏನು ಮಾಡಬೇಕು ಅಂತ ನನ್ನ ಮಗಳನ್ನ ಕೇಳಿದ್ಕೆ ಚಪಾತಿನೂ ಹುಳ್ಳಿಕಾಯಿ ಪಲ್ಯ ಮಾಡು ಅಂದರು. ಇವಾಗ ಅದನ್ನು ಎಲ್ಲ ಮಾಡಿಟ್ಟು ಸ್ವಲ್ಪ ಕಾಯಿ ಚಟ್ನಿ ಹಾಗೆ ರೈಸು ಎಲ್ಲ ಮಾಡಿಟ್ಟೆ. ಇನ್ನು ದೇವಸ್ಥಾನಕ್ಕೆ ಹೋಗೋಕ್ಕೂ ನಾನು ರೆಡಿಯಾಗಿ ಇವಾಗ ಇನ್ನು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಬಂದ್ವಿ, ಎಲ್ಲ ಕೈ ಕಾಲೆಲ್ಲ ತೊಳ್ಕೊಂಡು ಇವಾಗ ನಾನು, ನನ್ನ ಮಗಳು, ನನ್ನ ಮಗ, ನಮ್ಮ ಮನೆಯವರು ಎಲ್ಲ ದೇವಸ್ಥಾನದೊಳಗೆ ಬಂದ್ವಿ. ಪೂಜೆ ಎಲ್ಲ ಮುಗಿಸಿ ಆಗಲೇ ಮಂತ್ರಾಕ್ಷತೆ ಎಲ್ಲ ಕೊಡ್ತಾಯಿದ್ರು. ಹೋಗಿ ಪೂಜೆ ನಾವು ಮಾಡಿಸ್ಕೊಂಡು ಮಂತ್ರಾಕ್ಷತೆ ಎಲ್ಲ ತಗೊಂಡ್ವಿ. ನೋಡ್ರಿ ಇವತ್ತಿನ ದೊಡ್ಡಬಳ್ಳಾಪುರದ ರಾಯರ ಮಠದ ಅಲಂಕಾರ ಈ ಥರ ಇತ್ತು. ಹಾಗೆ ಸ್ವೀಟ್ ಬೂಂದಿನೂ ಕೊಟ್ಟಿದ್ರು ಪ್ರಸಾದಕ್ಕೆ, ಅದನ್ನು ತಗೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ರಾಯರ ಮಠದಲ್ಲಿ ಒಂದು ಹತ್ತು ನಿಮಿಷ ಕೂತಿದ್ದು ರಾಯರಿಗೂ ನಮಸ್ಕಾರ ಹಾಕಿ ಇವಾಗ ರಾಯರು ದೇವಸ್ಥಾನದಿಂದ ಬಂದ್ವಿ. ಹಾಗೆ ಬರೋವಾಗ ರಾಯರ ದೇವಸ್ಥಾನದಿಂದ ನೋಡ್ರಿ ಈದ್ ಮಿಲಾದ್ ಐತಲ್ಲ ನಾಳೆ, ಅದಕ್ಕೆ ಡೆಕೋರೇಷನ್ ಎಲ್ಲ ಮಾಡಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಅದನ್ನು ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ಆ್ಯಡ್ ಮಾಡಿದ್ದೀನಿ. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಅದನ್ನು ನೋಡ್ಕೊಂಡು ಇವಾಗ ಬರ್ತಾ ಹಂಗೆ ನನ್ನ ಮಗಳಿಗೆ ಬರ್ತಡೇಗೆ ನಿಂಗೆ ಏನು ಗಿಫ್ಟ್ ಬೇಕು ಅಂದರೆ ಚಿರ್ಮುರಿ ಮತ್ತು ನಿಪ್ಪಟ್ಟು ಮಸಾಲ ಬೇಕು ಅಂದರು. ಅವ್ರಿಗೂ ಚಿರ್ಮುರಿ ನಿಪ್ಪಟ್ಟು ಮಸಾಲ ಎರಡು ಪಾರ್ಸಲ್ ಮಾಡಿಸ್ಕೊಂಡು ಮನೆಗೆ ತಗೊಂಬಂದ್ವಿ. ನನ್ನ ಮಗಳು ನನ್ನ ಮಗ ಇಬ್ಬರು ಇವಾಗ ಕುತ್ಕೊಂಡು ತಿಂತಾಯಿದ್ರು. ಬರ್ತಡೇಗೆ ಎಲ್ಲರೂ ಆ ಗಿಫ್ಟ್ ಬೇಕು ಈ ಗಿಫ್ಟ್ ಬೇಕು ಅಂತ ಟಾಯ್ಸು ಅದು ಇದು ಜ್ಯುವೆಲರೀಸು ಬಟ್ಟೆ ಕೇಳಿದ್ರೆ ನನ್ನ ಮಗಳು ಬರ್ತಡೇಗೆ ನಿಪ್ಪಟ್ಟು ಮಸಾಲ ಚಿರ್ಮುರಿ ಬೇಕು ಅಂತ ತಂದು ತಿಂತಾಯಿದ್ರು. ನಾನು ಇವತ್ತು ಗುರುವಾರ ಆಗಿರೋದಕ್ಕೆ ನಾನ್ ವೆಜ್ ಎಲ್ಲ ಏನು ಮಾಡಲಿಲ್ಲ. ಕೇಕಿಗೂ ಮೊಟ್ಟೆ ಹಾಕಿರ್ತಾರೆ ಅಂತ ಕೇಕು ಕಟ್ ಮಾಡಿಸ್ಲಿಲ್ಲ. ಸುಮ್ಮನೆ ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಹೋಗಿ ಈ ಥರ ಮುಗಿಸಿದ್ವಿ ಬರ್ತಡೇನ. ನಿನ್ನೆ ಮೊನ್ನೆ ಇನ್ನ ಪುಟ್ ಪುಟ್ ಕೈ ಕಾಲು ನೋಡಿರೋ ನೆನಪು. ಆಗಲೇ ನೋಡ್ರಿ ಹೆಣ್ಮಕ್ಳು ಎಷ್ಟು ಬೇಗ ಬೆಳೀತಾರೆ ಅಂತ. ಆಗಲೇ ಈ ಸರಿಗೆ ಹದಿಮೂರು ವರ್ಷ ಆಗೋಯ್ತು ನನ್ನ ಮಗಳಿಗೆ. ನಮ್ಮ ಅಜ್ಜಿ ಅವಾಗ ಹೇಳ್ತಾ ಇದ್ರು ಹೆಣ್ಮಕ್ಳು ಒಂದು ದಿನಕ್ಕೆ ಭತ್ತದಷ್ಟು ಬೆಳೀತಾರೆ, ಗಂಡು ಮಕ್ಳು ರಾಗಿ ಅಷ್ಟು ಬೆಳೀತಾರೆ ಅಂತ. ಅದೆಷ್ಟು ನಿಜ ಅಲ್ವಾ? ನೋಡ್ತಾ ನೋಡ್ತಾನೆ ಎಷ್ಟು ಬೇಗ ಬೆಳೀತಾರೆ ಹೆಣ್ಮಕ್ಳುಗಳು. ಅವ್ರು ಎಷ್ಟೇ ಬೆಳೆದ್ರೂ ತಾಯಿ ತಂದೆಗೆ ಮಾತ್ರ ಇನ್ನೂ ಚಿಕ್ಕ ಮಕ್ಕಳು ಅಂತಲೇ ಅನ್ನಿಸ್ತಾರೆ. ಹಾಗೆ ನನಗನ್ಸೋ ಥರನೇ ನಿಮಗೂ ಅನ್ನಿಸ್ತತ ಕಮೆಂಟಲ್ಲಿ ತಿಳಿಸ್ರಿ. Once more many more happy returns of the day Madhura, God bless you. ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.